ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಬರ್ರಿ ಇವತ್ತಿನ ಈ ವ್ಲಾಗ್ ಹೆಂಗೋಗುತ್ತಾ ಏನೋ ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಎಲ್ಲ ಚೆನ್ನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಸೊ ಈಗ ಅನ್ವಿತಂದು ಸ್ಕೂಲ್ ಅಡ್ಮಿಷನ್ ಫಾರ್ಮ್ ಫಿಲ್ ಮಾಡಿಂದ ನೆಕ್ಸ್ಟ್ ಈಗ ಫೀಸ್ ಕಟ್ಟಕ್ಕೆ ಹೇಳ್ಯಾರ. ಸೊ ಈಗ ಫೀಸ್ ಕಟ್ಟೋ ಕೌಂಟ್ರಿಗೆ ಬಂದೀವಿ, ಕ್ಯೂನ್ಯಾಗ ಕುಂತೇವಿ. ಆ್ಯಂಡ್ ಈಗ ವ್ಲಾಗ್ನಾಗ ನೋಡ್ತಿರ್ಬೋದು ಯಾರು ಅದಾರ ಅಂತಂದು. ಎಸ್ ಫ್ರೆಂಡ್ಸ್ ನೋಡ್ರಿ, ತಮ್ಮನೂ ಬಂದಾನ ಈಗ ಅನ್ವಿತನ್ ಹಾಸ್ಟೆಲ್ಕ. ಸೊ ಬೆಂಗಳೂರಿನಾಗಿದ್ದ ಊರಿಗೆ ಹೊಂಟಿದ್ದ. ಸೊ ಹಿಂಗ ಹಾಸ್ಟೆಲಿಗೆ ಅಡ್ಮಿಷನ್ ಮಾಡಕ್ ಬಂದೀವಿ ಅನ್ನೋಣ. ಸೊ ಬೆಟ್ಟಾಗಿನ ಹೊಕ್ಕಿನ ಅಂತಂದು ಬೆಟ್ಟಾಗಕ ಬಂದಾನ ನೋಡ್ರಿ. ಸೊ ಅವನು ಬಂದಿದ್ದು ಭಾಳ ಒಂದ್ ರೀತಿ ಖುಷಿ ಆಯ್ತು. ಎಷ್ಟೊಂದ್ ದಿನ ಆಗಿತ್ತು ಅವ್ನು ನೋಡೇ ಇರ್ಲಿಲ್ಲ.
ಯಾ ಹೊಸ ಫೋನ್ ತಗೊಂಡ.
ಹೊಸ ಫೋನ್ ತಗೊಂಡಿ? ಇಲ್ಲ, ಮೊದ್ಲಾಗಿಂದ ಅದು ಹೊಸ ಫೋನ್. ಬರ್ರಿ ಐತಪ್ಪ, ಗಿಚ್ಚಾಗೈತಲ್ಲ ನಿನ್ ಫೋನ್. ಇದು ನೀನ ಹೇಳಿ ಮಾಡ್ಸೇನ? ನಿನ್ನ ನಾವೇ ಹೇಳಿ ಮಾಡ್ಸಿರ ಹೆಂಗಂತ ಬರ್ತೈತಿ?
ಆರ್ಡರ್ ಮಾಡಿದ್ದು ಫೋನ್ಯಾಗ.
ಹೆಂಗ ಎದ್ರಾಗ
ಅದೊಂದು ಆ್ಯಪ್.
ಆ್ಯಪ್ನಾಗ ಆರ್ಡರ್ ಮಾಡಿ.
ಮಮ್ಮಿ, ನಿಂದು ಹಾಕಿಸ್ಕೊಲ.
ನಾನು ಒಳ್ಳೆಯವನೇ, ಆದರೆ ಕೆಲವರಿಗೆ ಮಾತ್ರ.
ಅದ ನೋಡಿ.
ನಾನು ಒಳ್ಳೆಯವನೇ, ಆದರೆ ಕೆಲವರಿಗೆ ಮಾತ್ರ. ಜೈ ರಾಯನ. ತಗೋರಪ್ಪ, ಚೆಂದ ನಿಂದು. ಹ್ಞೂ ಫೋನ್ ಕವರ್. ಸೊ ಎಸ್ ನೋಡಿ ಫ್ರೆಂಡ್ಸ್, ಈಗ ಟೈಮ್ ಎರಡು ಮುಕ್ಕಾಲಾಗೈತಿ. ಹಸ್ಬೆಂಡ್ ಈಗ ಅಲ್ಲಿ ಫೀಸ್ ಕಟ್ಟಕ್ಕೆ ಕ್ಯೂ ಒಳಗೆ ಕುಂತಾರ. ಒಂದು ಎಕ್ಸ್ಟ್ರಾ ಚೇರ್ ತಗೊಂಬ ಇಲ್ಲಿ ಮಾಮಾಗ. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಇಲ್ಲೇ ಸ್ಕೂಲ್ ಒಳಗನ ಕೆಫೆ ಐತಿ. ಸೊ ಇಲ್ಲೇ ಈಗ ಊಟ ಮಾಡಿದ್ರ ಅಂತ ಹೇಳಿ ಬಂದೀವಿ. ಸೊ ನೋಡ್ತಾ ಇರ್ಬೋದು.
ಆದ್ರ ನಾವಿಲ್ಲಿ ಉಣ್ಣಂಗಿಲ್ಲ ದಿನ.
ಹ್ಞೂ, ಮತ್ತೆ ಎಲ್ಲಿ
ನಾವ್ ಅಲ್ಲಿ ಹಾಸ್ಟೆಲ್
ಹಾಸ್ಟೆಲ್ ಉಣ್ತೀರಿ? ಲಾಸ್ಟ್ ಟೈಮ್ ಬಂದಾಗ ಮತ್ತೆ ಎಲ್ಲಿ ಉಂಡಿರಿ?
ಇಲ್ಲೇ ಉಣ್ಣ.
ಇಲ್ಲೇ ಉಂಡ್ರಿ.
ನಂಗೆ ಐಸ್ ಕ್ರೀಮ್ ಬ್ಯಾಡ, ನಂಗೆ ನೆಗಡಿ.
ಆಕಿಗೆ ಬ್ಯಾಡ, ಆಕಿಗೆ ನೆಗಡಿ ಆಗೈತಿ. ನೀ ಇಲ್ಲಿದ್ದ ಬ್ಯಾಟ ಹಚ್ಚಬೇಡ, ಕೊಡ್ತೀನಿ ನೋಡೋಣ ಕಪ್ಪಗಡ್ಡಿಗೆ.
ಆ ಮಂಗ್ಯಾಗ ಕಾಣಕತ್ತಾನ.
ಹ್ಮ್ ಮಂಗೆ ಮಂಗೆ ಮಂಗೆ, ಇಲ್ಲೊಂದ್ ಮಂಗೆ ಐತ್ ನೋಡ್ರಿ, ನಮ್ಮ ಮರಿ ಮಂಗೆ ನಮ್ಮ ಮನ್ಯಾಗ. ಸ್ಪೂನ್ ಇಲ್ಲನ? ಉಪ್ಪು ಜಾಸ್ತಿ ಹಾಕ್ಯಾರಲ್ಲ.
ಒಂದ ತುಂತೀವಿ ನಾವಲ್ಲೇ.
ಹ್ಮ್
ಒಂದಂದ್ರೆ ಇವಾಗ ಎರಡೆರಡು ಅದಾವು. ಅರಿವಿನ ಬಂದು.
ಎರಡದಾವಣ.
ಹಾ.
ಬ್ಯಾಡ.
ಪರೋಟ ಹಾಕಿಗೆ ಬ್ಯಾಡ ಅಂತ ಅನ್ವಿತಾಗ.
ನಂಗೊಂದ್ ಕೊಡ, ಇನ್ನೊಂದ್ ಕೊಡ.
ಮೊದಲ ಪರೋಟ ತಿನ್ರಿ, ಪರೋಟ ತಿಂದ ಆಮೇಲೆ ರೈಸ್ ತಿನ್ರಿ.
ನಾ ಫಸ್ಟ್ ರೈಸ್.
ಸೊ ಬರೀ ಫ್ರೆಂಡ್ಸ್, ಪರೋಟ ತಿನ್ನೋಣ ಅಂತ ಅನ್ವಿತಾ ಹಾಸ್ಟೆಲ್ ಒಳಗ.
ಫಸ್ಟ್ ಏನ್ ಅಲ್ಲ.
ಹಾಸ್ಟೆಲ್ ಅಲ್ಲೇ ಇದು ಸ್ಕೂಲ್ ಕೆಫೆ. ಬಿಸಿ ಬಿಸಿ ಅದಾವು.
ಹ್ಮ್.
ಸೇಮ್ ಬಾಜಿ ಏನ?
ಏನ್ ಚಂದ.
ಸೊ ಫಸ್ಟಿಗೆ ಕೇಳಿದಾಗ ಪಲಾವ್ ಅಷ್ಟೇ ಐತೆ ಅಂತಂದು ಹೇಳಿದ್ರು. ಅದ ಒಂದು ಎರಡು ನಿಮಿಷ ಬಿಟ್ಟು ಮತ್ತೆ ಕೇಳಿದಾಗ ಪರೋಟನ ಐತೆ ಅಂತಂದ್ರು. ಸೊ ಪರೋಟ ಅಂಕರ ಬಿಸಿ ಬಿಸಿಯಾಗಿ ಮಸ್ತಾಗಿದ್ವು ಅಂತಂದು ಹೇಳಿದ್ರು, ಟೇಸ್ಟಿಯಾಗಿ. ಬಟ್ ಏನಂದ್ರೆ ಎಕ್ಸ್ಟ್ರಾ ಸಾಂಬಾರು ಪಲ್ಯ ಏನಿರಲ್ಲ, ಅದ ಒಂದು ಸೇಮ್ ಪಲಾವ್ಗೂ ಅದ ಸಾಂಬಾರು ಹಾಕಿ ಕೊಟ್ರ, ಪರೋಟಾಗೂ ಅದ ಸಾಂಬಾರು ಹಾಕಿ ಕೊಟ್ರ ನೋಡ್ರಿ. ಸೊ ಮಸ್ತ್ ಬ್ಯಾಟಿಂಗ್ ಮಾಡಕಂತೀವಿ, ಹೊಟ್ಟಿನ ಫುಲ್ ಹಸಿವಾಗಿತ್ತು.
ಅಕ್ಷತಾ ಹ್ಮ್ ಏನಂದ್ರು? ಹಾ ಹಾ ನೋಡಲ್ಲ, ನಮ್ ಸಬ್ಸ್ಕ್ರೈಬರ್ಸ್ ನಿಮಗೂ ಎಲ್ಲರೂ ಹೋದಲ್ಲಿ ಸಿಗಾಕಂತಾರ. ಗ್ರೇಟ್, ಫೇಮಸ್ ಆಗಿಬಿಟ್ರಿ ಅಲ್ವೇ ನೀವು? ನೀವು ಫೇಮಸ್ ಆಗ್ಬಿಟ್ರ, ನೀ ಫೇಮಸ್ ಆಗಿ ನೀವು ಆಗಿರಿ ಈಗ. ಅಲ್ಲ, ನನ್ ಜೊತೆ ನೀವು ಆಗಿರಲ್ಲ, ಮತ್ ನೀವು ಹೋದ ಎಲ್ಲರೂ ಹೋದಲ್ಲೇ ಬಂದಲ್ಲೇ ನಮ್ ಸಬ್ಸ್ಕ್ರೈಬರ್ಸ್ ಮತ್ ಬೆಟ್ಟಾಗಿ ಮಾತಾಡಿಸ್ತಾರಲ್ಲ. ಹ್ಮ್ ಅದು ಗುರುತ್ ಹಿಡಿದು. ಹ್ಮ್ ನಿನ್ನೆ ಇದು ಮೊನ್ನೆದ ಅನ್ವಿತನ್ನ ಶಾಪಿಂಗ್ ಐಟಮ್ಸ್ ಎಲ್ಲ ತೊಗೊಂಬರಕ್ ಹೋಗಿದ್ವಿ ಬ ಬೆಳಗಾವಾಗ. ಅಲ್ಲಿ ಒಬ್ರು ಸಿಕ್ಕಿದ್ರು ಸಬ್ಸ್ಕ್ರೈಬರ್ಸ್, ನೀವು ಪಾರ್ವತಿ ಅವ್ರಲ್ರಿ ಅಂತಂದ್ರ, ಹೌದ್ರಿ ಅಂತಂದೆ. ಆರಾಮದ್ರಿ ಅಂತಂದ್ರ, ನಿಮ್ಮ ಯಜಮಾನಲ್ಲಿ ಹೊರಗೆ ನಿಂತಾರ್ರಿ, ಹೌದು ಅಲ್ಲ ಹೌದು ಅಲ್ಲ ಅಂತ ಒಳಗ್ ಬಂದಿರಿ ನಾನು ಅಂತಂದ್ರು. ಮತ್ ನಿಮ್ನ ಇಲ್ಲಿ ನೋಡಿದೆ ರೀ, ಮಾತಾಡ್ಸಿದೆ ಅಂತಂದ್ರ. ಅಲ್ಲಿ ಅಲ್ಲಿ ಬಂದಿಂದ ನಿಮ್ ತೈ ನಿಮ್ ತಂಗಿ ಆರಾಮದಾಳ್ರಿ, ಚಿನ್ನಿ ಆರಾಮದಾಳ್ರಿ, ಅನ್ವಿತಾ ಅರ್ವಿನ್ ಆರಾಮದಾರ್ರಿ ಅಂತ ಹೆಸರು ಹೊಡೆದ ಮಾತಾಡ್ಸಿದ್ರು. ಅಂದ್ರ ಅವ್ರು ಅಂದ್ರ ತಿರುಪತಿಗೆ ಹೋಗಿರಲ್ರಿ, ತಿರುಪತಿ ವಿಡಿಯೋ ಬರಾಕತ್ತಾವಲ್ಲ ಅಂತಂದ್ರು. ಹೌದ್ರಿ, ಈಗ ಬಂದ್ ಎರಡ್ ದಿನ ಆಗೇತ್ರಿ ಅಂತಂದೆ. ಹ್ಮ್ ಅಲ್ಲಿ ಮಾತಾಡ್ಸಿದ್ರು. ನಿಮ್ ಊರಿನ ವಿಡಿಯೋಸ್ ಚಂದ ಇರ್ತಾವ್ರಿ ಇಲ್ಲಿಕ್ಕಿಂತ ಎಲ್ಲಾ, ನಿಮ್ಮ ಅವ್ವ ನಿಮ್ ತಂಗಿಯರು ಎಲ್ಲಾ ಫ್ಯಾಮಿಲಿ ಇರುತ್ತಲ್ರಿ, ನಿಮ್ಮ ಊರಿನ ವಿಡಿಯೋ ನೋಡ್ತೀನ್ರಿ ನಾನು ಅಂತಂದ್ರು. ಏನ್ ಮಾಡಾಕತ್ತೀರಿ?
ಯಾರ ತಂಗಿ?
ಹ್ಮ್ ಸುಮಿತ್ರ ಅವ್ವ. ಹ್ಮ್ ಆರಾಮದ. ಊಟ ಉಂಡ್ವಿ, ಈಗ ಹೊಂಟಿವಿ ಯೂನಿಫಾರ್ಮ್ ತಗೋಬೇಕಾಕಿಗೆ. ಊಟ ಆಯ್ತು. ಈಗ ಅನ್ವಿತನ್ ಬುಕ್ಸಿಗೆಲ್ಲ ಈಗ ಕವರ್ ಹಾಕ್ಬೇಕು ಕುಂತು, ಕವರ್ ಹಾಕಿ ಕೊಟ್ಟು ಹೋಗ್ಬೇಕು. ಲೈಬ್ರರಿ ಅದ. ಸೊ ಈಗ ಹಸ್ಬೆಂಡು ಸಿಸರ್ ಮತ್ತು ಸಿಸರ್ ತೊಗೊಂಬಂದಿಲ್ಲ ನಾವು, ಗಮ್ಮು ಎಲ್ಲ ತೊಗೊಂಬರಕ್ಕೆ ಹೋಗ್ಯಾರ, ಕವರ್ ಹಾಕಬೇಕು. ಸೊ ನೋಡ್ರಿ, ಮೂರು ಕವರ್ ಹಾಕಕ್ಕೆ ಕೊಟ್ಟಾರ, ರೋಲು ಕವರ್ ರೋಲು. ಹ್ಞೂ ಅದ ಒಗತ್ತಾಗ ಹೇಳಿ ಬರ್ ಬರ್ಬೇಕು ಈಗ ಹೋಗಿ. ಈಗ ಸ್ಕೂಲ್ನಾಗ ಅದೀವಿ, ಬುಕ್ಕ ತಗೊಂಬಂದಿವಿ, ಬುಕ್ ಕವರ್ ಹಾಕಿ ಹೋಗಿ ಒಗತ್ತಾಗ ಹೇಳಿ ಬರ್ಬೇಕು. ಹಾ ಹ್ಞೂ ಹೇಳ್ತೀನಿ. ಹ್ಞೂ ಇಲ್ಲ, ಇಲ್ಲೇ ಮಗ್ಲ ಐತಿ ಸ್ಕೂಲು ಮತ್ತು ಹಾಸ್ಟೆಲ್ ಎರಡು ಮಗ್ಲ ಮಗ್ಲನ ಅದಾವ ಬಿಲ್ಡಿಂಗ್. ಇನ್ನೂ ಅಲ್ಲಿ ಹಾಸ್ಟೆಲಿಗೆ ಹೋಗಿಲ್ಲ, ಇನ್ನೂ ಯಾವ ರೂಮ್ ಕೊಟ್ಟಾರ ಏನನ್ನೂ ಕೇಳಿಲ್ಲ.
ಇದು ನಾನೇ ಹಿಡ್ಕೊ ಪಪ್ಪ, ಇದನ್ನ ನಾನೇ ಹಿಡ್ಕೋತಾನೆ ಸ್ಟೆಪ್ಲರ್.
ಈಗ ಮೊದಲು ಇಲ್ಲಿ ಬುಕ್ಕ ಹಾಕ್ತಿವಿ, ಬುಕ್ಕ ಹಾಕಿ ಯೂನಿಫಾರ್ಮ್ ತೊಗೊಳೋದು. ಇನ್ನೂ ಇವು ಎರಡು ಕೆಲಸ ಅದಾವ, ಎರಡು ಕೆಲಸ ಮುಗಿಸ್ಕೊಂಡು ನೆಕ್ಸ್ಟ್ ಹಾಸ್ಟೆಲಿಗೆ ಹೋಗಿ ಯಾವ ರೂಮ್ ಕೊಟ್ರ ನೋಡಿ ಹಾಸ್ಟೆಲಿಗೆ ಕಳಿಸಿ ಸಾಮಾನೆಲ್ಲ ಜೋಡಿಸ್ಕೊಟ್ಟು ಬರ್ಬೇಕು.
ಎರಡು.
ಎಸ್, ಈಗ ನೋಡ್ರಿ ಅನ್ವಿತಂದೆಲ್ಲ ಸ್ಕೂಲ್ ಫೀಸ್ ಕಟ್ಟಿ ನೆಕ್ಸ್ಟು ಬುಕ್ಸ್ ತೊಗೊಂಬರಕ್ಕೆ ಹೇಳ್ತಾರೆ. ಸೊ ಬುಕ್ಸ್ ತೊಗೊಂಡು ನೆಕ್ಸ್ಟು ಯೂನಿಫಾರ್ಮ್ ತೊಗೊಳೋದಿತ್ತು. ಸೊ ಯೂನಿಫಾರ್ಮ್ ಕೌಂಟ್ರ್ ಕ್ಲೋಸ್ ಆಗಿತ್ತು, ಸಿಕ್ಸ್ ಓ ಕ್ಲಾಕಿಗೆ ಓಪನ್ ಆಗುತ್ತಾ, ಸೊ ಆಗ ಬರ್ರಿ ಅಂತಂದರು. ಸೊ ಹೆಂಗಿದ್ರು ಹಸು ಒಂದಾಗಿತ್ತು, ಸೊ ಊಟ ಮಾಡಿಕೊಂಡು ಸೊ ಇಲ್ಲಿ ಈಗ ಸ್ಕೂಲ್ನಾಗ ಕುಂತು ಸೊ ಅಲ್ಲಿ ಮಟ್ಟ ಏನು ಮಾಡೋದು ಅಂತಂದು ಬುಕ್ಸಿಗೆ ಕವರ್ ಹಾಕಿದ್ರ ಆತ ಅಂತಂದು ಕವರ್ ಹಾಕುವಂತ ಕುಂತೀವಿ ಎಲ್ಲರೂ. ಎಲ್ಲ ಪೇರೆಂಟ್ಸು ಒಂದು ಕಡೆ ಕುಂತು ಕವರ್ ಹಾಕಿದ್ರ, ನಾವು ಅಷ್ಟು ಸಪ್ರೇಟ್ ಒಂದು ಕಡೆ ಕೆಳಗೆ ಕುಂತು ಕವರ್ ಹಾಕಕ್ಕಂತೀವಿ ನೋಡ್ರಿ. ಸ್ಕೂಲ್ ಫುಲ್ ತುಂಬಿಟ್ಟಿತ್ತು. ಸೊ ಎಲ್ಲ ಪೇರೆಂಟ್ಸು ಕುಂತ್ ಕುಂತ್ ಹಾಕಕ್ಕಂತಿದ್ರು. ಸೊ ಇದು ನಮಗೆ ಗೊತ್ತಾರಲ್ಲ, ಬುಕ್ಸ್ ತಗೊಂಡಿಂದ ಅಲ್ಲೇ ಬುಕ್ಸಿಗೆ ಕವರ್ ಹಾಕಿಕೊಟ್ಟು ಮಕ್ಳಿಗೆ ಹೋಗ್ಬೇಕು ಅಂತೇಳಿ. ಸೊ ಇಡೀ ದಿನನ ತಗೊಂತು ನೋಡ್ರಿ. ನಾವ್ ಇವತ್ತ ರಿಟರ್ನ್ ಬೆಳಗಾವಿ ಹೋಗ್ಬೇಕು ಅನ್ಕೊಂಡು ಪ್ಲಾನ್ ಮಾಡ್ಕೊಂಡ್ ಬಂದಿದ್ದು, ಬಟ್ ಪೂರಾ ಒಂದ್ ದಿನನ ತಗೊಂತಿದ್ದು. ಹಾಸ್ಟೆಲ್ ಬೇಕಾಗಿರುವಂಥ things, shopping, admission, books, uniform, next books ತಗೊಂಡಿಂದ ಅವು ಇಲ್ಲೇ ಕವರ್ ಹಾಕಿ ಹೋಗ್ಬೇಕು. ಇನ್ನು ಮೇನ್ ಹಾಸ್ಟೆಲ್, ಸೊ ಅಲ್ಲೇ ಇನ್ನೂ ಹೋಗಿಲ್ಲ, ಅಲ್ಲಿನೂ ಹೋಗಿಂದ ಫಿಫ್ಟಿ ಪರ್ಸೆಂಟ್ ಕೆಲಸ ಐತಿ. ಸೊ ಈಗ ಸ್ಕೂಲ್ದಂಗ ಫಿಫ್ಟಿ ಪರ್ಸೆಂಟ್ ಕೆಲಸ ಮುಗೀತು, ಯೂನಿಫಾರ್ಮ್ ಒಂದು ಪೆಂಡಿಂಗ್ ಉಳ್ದೈತಿ ನೋಡ್ರಿ. ಸೊ ಅದೊಂದು ತೊಗೊಂಡ್ಬಿಟ್ರೆ ಸ್ಕೂಲ್ದೆಲ್ಲ ಮುಗ್ದಂಗನ. ಸೊ ಈಗ ನೆಕ್ಸ್ಟ್ ಹಾಸ್ಟೆಲ್ಗೆ ಹೊಂಟೀವಿ ಈಗ.
ಇಲ್ಲ, ಹಾಸ್ಟೆಲ್ ಒಳಗೆ ಎಂಟ್ರಿ ಹಾಕು ಕ್ಯೂನೇ ನಿಂದಿರ್ಬೇಕಾ?
ಎಲ್ಲ ಫಾರ್ಮ್ ಅಲ್ಲೇ ಕೊಟ್ಬಿಟ್ಟಿವಿ ನಾವು ಹಾಸ್ಟೆಲ್ದು.
ಅಡ್ಮಿಷನ್ ಮಾಡ್ಕೊಂಡು ಇಲ್ಲಿ ಈಗ ಹಾ ಹೆಸರು ಬರ್ಕೋಬೇಕು.
ಇಲ್ಲಿ ಅಡ್ಮಿಷನ್ ಮಾಡ್ಬೇಕು
ಹೆಸರು ಬರ್ಕೊಂಡ್ ಮತ್ತೆ ಅಡ್ಮಿಷನ್ ಮಾಡ್ದಂಗ ಅದ.
ಡೈರೆಕ್ಟ್ ನಮ್ಗೆ ರೂಮ್ ನಂಬರ್ ತೋರಿಸ್ತಾರ ಅನ್ಕೊಂಡಿನಿ.
ಆ
ಸೊ ಎಸ್ ಈಗ ನೋಡ್ರಿ ಹಾಸ್ಟೆಲ್ ರೂಮಿಗೆ ಬಂದ್ರತ ಅಂತೇಳಿ ಇಲ್ಲಿ ಬಂದೇವಿ. ಅರ್ಧ ಬುಕ್ಸ್ ಅಷ್ಟ ಈಗ ಕವರ್ ಹಾಕಿವಿ, ಇನ್ನು ಅರ್ಧ ಹಾಸ್ಟೆಲ್ ಹೋಗಿರ ಹಾಕೋಣ ಅಂತಂದು. ಯಾಕಂದ್ರೆ ಟೈಮ್ ಆಗೈತಿ, ಟೈಮು ಐದೂವರೆ ಆತನ, ಐದು ಹದಿನೈದು ಆಗೈತಿ. ಸೊ ಐದು ಹದಿನೈದು ಆಗೈತಿ, ಹಾಗಾಗಿ ರೂಮ್ಸ್ ನೋಡ್ಕೋಣ ಅಂತ ಬಂದೇವಿ. ಜುಟ್ಟಾರ ಹಾಕ್ತಾವ ತಡಿ ನಮ್ಮ ಮಗಳು ಅನ್ವಿತ, ಹಾಕ್ ಜುಟ್ಟ ಬೇಸೈತ್ ನೋಡು ಮಾಮ ಹಾಕಿ
ಇದ್ರ ಕೈಯಾಗ ರಿಬ್ಬನ್ ಐತಿ, ಭಾಳ ಚಲೋ ಆತ.
ಬುಟ್ಟ ಹಾಕ್ಬೇಡ್ರಿ, ಕಟಿಂಗ್ ಈಗ ಒಂದ ರೊಕ್ಕ ಕೊಡ್ರಿ.
ಅಟ್ಕೊಂಡಲ್ರಿ ಕಟ್ಟಿಗೆ ರೊಕ್ಕ ಕೊಡ್ಬೇಕಂತ ನೋಡ ಮಾಮಾಗ.
ಕೊಡಬೇ
ಸರಿ ಅಲ್ಲಿ ಕ್ಯೂ ನಿಂದ್ರು.
ಕಟಿಂಗ್ ಕಾಲ್ ತುಟ್ಟಿ ಆಗತ್ತ.
ಅರುಣ್ ಇಲ್ಲ ಒಂದ್ ನೋಡ್ರಿ, ಅರುಣ್ ಅರುಣ್ ಇಲ್ಲ ಎತ್ತಕ ಒಂದ್ ನೋಡ್ರಿ ನೋಡು.
ಅವ್ವ, ಇದು ಬಾತ್ ಬಿಡವ್ವ. ಅವ್ನ ಫಿಶ್ ನೋಡ ಓಡಾಕತ್ತಾನ ಅಲ್ಲಿ ಮುಂದ.
ಫಿಶ್ ನೋಡೋಗೇನ ಎತ್ತಾಗ.
ಅಲ್ಲೇ ಮುಂದ.
ಅಲ್ಲಿ ಅಲ್ಲಿ ಹೋಗ್ಯಾನ ಒಳಗದಾಳ.
ನೋಡ್ರಿ ಮತ್ತೆ ಸಿಸರ್ ತಗೊಂಬಂದ್ವಿ ಅನ್ವಿತಾಗ ಬುಕ್ಸಿಗೆ ಕವರ್ ಹಾಕಕ್ಕ. ಹಾ ಹಾ ಸರಿ ಆಯ್ತು. ಸೊ ನೋಡ್ರಿ ತಮ್ಮ ಹೊಂಟ, ಮಳಿ ಬರಾಕತೈತಿ. ಸೊ ನೋಡ್ರಿ ಜೋರ್ ಮಳಿ ಸ್ಟಾರ್ಟ್ ಆಯ್ತು. ನಮ್ಮ ತಮ್ಮ ಹೋಗೋಣ, ಛತ್ರಿ ತಗೊಂಬಂದ್ ಬಿಡ್ರಿ ಅವನು. ಯಪ್ಪ, ಆದ್ರೂ ಬೆಳಗಾವಿಗಿಂತ ಇಲ್ಲಿ ಜೋರ್ ಮಳಿ ಇಲ್ಲಿ.
ತಗೋ ಪುಟ ತಗೋ, ಇಲ್ಲಿ ನೋಡ್ಕೊಂಬರ್ರಿ.
ಸೊ ಈಗ ನೋಡ್ರಿ ಫ್ರೆಂಡ್ಸ್, ಅನ್ವಿತಾ ಈಗ ಹಾಸ್ಟೆಲ್ ಫಾರ್ಮ್ ಎಲ್ಲ ಫಿಲ್ ಮಾಡಾಕತ್ತಾಳ. ಈಗ ಹಾಸ್ಟೆಲ್ಗೆ ಹೋಗೋರ್ನು ಇಲ್ಲಿ ಎಲ್ಲ ಫಾರ್ಮ್ ಇರ್ತೈತಿ, ಆ ಫಾರ್ಮ್ ಫಿಲ್ ಮಾಡಿನ ಒಳಗ್ ಹೋಗ್ಬೇಕು. ರೂಮ್ಸ್ ಕೊಡ್ತಾರ. ನೇಮ್ ಆಫ್ the father ಕೆಳಗ್ ಪಪ್ಪನ್ ನೇಮ್ ಬರೀ, ಅದ್ರ ಕೆಳಗ್ ನನ್ನ ನೇಮ್ ಬರೀ. ಎಷ್ಟೊಂದ್ ಮೊಬೈಲ್ ಅದಾವ ನಿಂತ ಫೋನ್ ಮಾಡ್ಬೋದು. ಸೊ ನೋಡ್ರಿ ಇವು ಬಾತ್ರೂಮ್ಸು ಎಲ್ಲ, ಟಾಯ್ಲೆಟ್ಸ್, ಬಟ್ಟೆ ತೊಳೆಯೋದಕ್ಕೆ ವಾಶ್ರೂಮ್, ಸೊ ಎಲ್ಲ ವ್ಯವಸ್ಥೆನೂ ಇಲ್ಲಿ. ಸೊ ಇವನು ಅಷ್ಟೇ ಬಾತ್ರೂಮ್ಸ್ ಇವೆಲ್ಲ ಎಲ್ಲ ಕ್ಲೀನಾಗಿದೆ. ನಡೀರ್ವಿ ಯಾವ್ದಾರ್ವಿನ್ ರೂಮು. ಸೊ ನೋಡ್ರಿ ಒಟ್ಟು ಮಳಿ ಹತ್ತಿ ಬಿಟ್ಟೈತಿ, ಆರಾಮಾಗಿ ಓಡಾಡಂಗನೇ ಇಲ್ಲ. ಸೊ ನೋಡ್ರಿ ಈಗ ನಾನು ಹಸ್ಬೆಂಡಿಗೆ ಛತ್ರಿ ಹಿಡ್ಕೊಂಡು ಹೊಂಟೇವಿ, ಹೋಗಿ ಲಗೇಜ್ ತೊಗೊಂಬರ್ಬೇಕು. ಸೊ ಆರಾಮಾಗಿ ಅಡ್ಡಾಡಂಗ ಅನ್ನಂಗಿಲ್ಲ ನೋಡ್ರಿ ಇಲ್ಲಿ. ಯಾರಂದ್ರೆ ಯಾರು ಇಲ್ಲ ಇಲ್ಲಿ ಒಬ್ರು. ಹ್ಮ್ ತಗೋ. ಸೊ ನೋಡ್ರಿ ನಾಲ್ಕು ಲಗೇಜ್ ಆಗ್ಯಾವ ಅನ್ವಿತನ ಈಗ. ನಡಿ, ಟೈಮ್ ಆಗೈತೆ ನಡಿ, ಊಟಕ್ಕೆ ಬಿಡಾಕತ್ತಾರಂತ.
ಎಸ್ ಈಗ ನೋಡ್ರಿ ಅನ್ವಿತಂದು ಹಾಸ್ಟೆಲ್ ರೂಮ್ ಸಿಕ್ತು. ಸೊ ಇದನ್ನ ನೋಡ್ತಿರ್ಬೋದು, ಅರುಣನ್ ಇಲ್ಲೇ ಬಿಟ್ಟು ಹೋಗಿದ್ದೆ. ಅಂದ್ರೆ ಹಾಸ್ಟೆಲ್ ಥಿಂಗ್ಸ್ ಎಲ್ಲ ಪೇರೆಂಟ್ಸ್ನ ಏನು ಉಳ್ಕೊಳಕ್ ಕೊಟ್ಟಿದ್ರಲ್ಲ, ಸೊ ಅಲ್ಲೇ ಬಿಟ್ಟು ಬಂದಿದ್ವಿ. ಸೊ ಅಲ್ಲಿ ಹೋಗಿ ಮತ್ತು ಆಕಿನ ಹಾಸ್ಟೆಲ್ ಥಿಂಗ್ಸ್ ಎಲ್ಲ ತಗೊಂಬಂದು ಸೊ ಈಗ ಇಲ್ಲಿ ಜೋಡ್ಸಾಕಂತೀವಿ ನೋಡ್ರಿ. ಆಲ್ರೆಡಿ ನಮ್ಗಿಂತ ಇಬ್ಬರು ಮಕ್ಳು ಬಂದು, ಸೊ ಪೇರೆಂಟ್ಸ್ ಬಂದು ಐಟಮ್ಸ್ ಎಲ್ಲ ಜೋಡಿಸ್ಕೊಟ್ಟು ಹೋಗ್ಯಾರ. ಸೊ ನಾವು ಬರೋದು ಒಂದು ಸ್ವಲ್ಪ ಲೇಟ್ ಆಯ್ತು, ಫಸ್ಟ್ ಟೈಮ್ ಅಲ್ಲ, ಸೊ ಹಂಗಾಗಿ ಟೈಮ್ ಒಂದಾಗಿತ್ತು. ಸೊ ನಾನು ಬಡ ಬಡ ಅವಸರ್ಲಿ ಐಟಮ್ಸ್ ಎಲ್ಲ ಸ್ವಲ್ಪ ಜೋಡಿಸಿದೆ. ಸೊ ಈಗ ಮೊದಲು ಬೆಡ್ ರೆಡಿ ಮಾಡೋಣ ಅಂತಂದು ವಾರ್ಡನ್ ಮೇಡಮ್ ನಾಳೆ ಬಂದು ಮತ್ತೆ ಜೋಡಿಸ್ಕೊಡ್ರಿ ಮೇಡಮ್, ಇವಾಗ ಹೋಗ್ರಿ ಟೈಮ್ ಆಗೈತೆ ಅಂತ ಅನ್ನಕಂತಿದ್ರು.
ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಅನ್ವಿತನ ಹಾಸ್ಟೆಲಿಗೆ ಹೋಗಿ ಅಲ್ಲಿ ಆಕಿನ ಐಟಮ್ಸ್ ಎಲ್ಲ ಜೋಡಿಸ್ಕೊಟ್ಬಿಟ್ಟು ಬಂದೆ. ಇನ್ನೂ ಜೋಡಿಸ್ಬೇಕಿತ್ತು. ಸೊ ಟೈಮ್ ಆಗೈತಿ, ನಾಳೆ ಮತ್ತೆ ಬರ್ರಿ, ನಾಳೆ ಬೆಳಗ್ಗೆ ಬಂದು ಜೋಡಿಸ್ಕೊಡ್ರಿ ಅಂತಂದ್ರು. ಸೊ ಈಗ ಬರ್ಬೇಕಾದ್ರೆ ಅಳಕಂತ್ಲು. ಸೊ ಆಮೇಲೆ ಒಂದು ಐದು ನಿಮಿಷ ಬಿಟ್ಟು ಸಮಾಧಾನ ಆದ್ಲಂತ. ಸೊ ನಾಳೆ ಮತ್ತೆ ಬೆಳಗ್ಗೆ ಹೋಗ್ತೀವಿ. ಸೊ ಈಗ ನೈಟು ಊಟದ ಟೈಮ್ ಒಂಬತ್ತು ಒಂಬತ್ತು ಗಂಟೆ ಆಗಿ ಬಂದೈತಿ, ಎಂಟು ಮುಕ್ಕಾಲಾಗೈತಿ. ಸೊ ನೋಡ್ರಿ ನೈಟ್ ಊಟಕ್ಕೆ ಸಿಂಪಲ್ ಅನ್ನ ಸಾಂಬಾರು ತೊಗೊಂಡೀವಿ.
ಅರುಣ್ ಅಲ್ಯಾಕೆ ನಿಂತಾನ?
ಚಪಾತಿ ಬೇಕಂತ.
ಚಪಾತಿ ಬೇಕಂತ. ಚಪಾತಿ ಬೇಡ, ಮಧ್ಯಾಹ್ನ ತಿಂದೀವಿ ಪರೋಟ.
ನಾನು ಅವತ್ತಿಂದ ನಾನು ಚಪಾತಿನ ಬೇಕು.
ಅವ ತಿಂದಿಲ್ಲ, ಅವ ತಿಂದಿಲ್ಲ ಪರೋಟ ಒಲ್ಲೆ.
ಚಪಾತಿ ತೊಂಬ ನೀನು.
ಸೊ ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣ ಅಂತ. ಅನ್ವಿತ ಇವತ್ತ ಫಸ್ಟ್ ಟೈಮ್ ನಮ್ಮನ್ನೆಲ್ಲ ಬಿಟ್ಟು
ಹ್ಞೂ
ಹಂಗೆ ತಾನ ಬರೋ ಮುಂದೆ ಅಳಕತ್ಲು.
ಹ್ಞೂ ನಮ್ದು ಬೆಟ್ಟ ಹೋಗ್ತಾ ಮತ್ತೆ ಬರ್ತೀವಿ ಅಂತ ಹೇಳಿ ಬಂದ್ಬಿಡ್ದ. ಇಲ್ಲೇ ಇರ್ತೀವಿ ಇನ್ನೂ ಬರೋ ಬರ್ತೀವಿ ಅಂತ.
ಸುಳ್ಳು ಹೇಳ್ತಾರಂತವ,
ಹ್ಞೂ ಹ್ಞೂ
ನಾಳೆ ಸ್ಕೂಲ್ ಐತಂತ.
ಹ್ಞೂ
ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ರೂಮ್ಗೆ ಬಂದ್ವಿ. ಅನ್ವಿತನ ಹಾಸ್ಟೆಲ್ಗೆ ಕಳಿಸಿ ಊಟ ಮಾಡಿಕೊಂಡು ಇವಾಗ ನೆಕ್ಸ್ಟು ಅನ್ವಿತನ ಬುಕ್ಸಿಗೆಲ್ಲ ಕವರ್ ಹಾಕಬೇಕು. ಇನ್ನೂ ಅರ್ಧ ಬುಕ್ಸು ಅದಾವು ಕವರ್ ಹಾಕು. ಬಟ್ ಕವರ್ ಹಾಕಬೇಕು ಅಂತಂದ್ರೆ ಸಿಸರ್ ಅನ್ವಿತನ ಕಡೆನೂ ಉಳ್ಕೊಂಡ್ಬಿಟ್ಟೈತಿ. ಹಾಗಾಗಿ ಹಸ್ಬೆಂಡ್ ಕೆಳಗೆ ಇಲ್ಲಿ ಆಫೀಸ್ ಒಳಗೆ ಸಿಗ್ತೈತೆ ಹೋಗೋಣ ಅಂತಂದು ಕೇಳ್ಕೊಂಬರಕ್ಕೆ ಅಂತೇಳಿ ಹೋಗ್ಯಾರ. ಅಲ್ಲಿ ಸಿಗ್ಲಿಲ್ಲ ಅಂದ್ರೆ
ಸ್ಟೆಪ್ಲರ್ ತಂದೆ ಅಲ್ಲಿಲ್ಲ.
ಸ್ಟೆಪ್ಲರು ತಂದಿಲ್ಲ. ಫೋನ್ ಹಚ್ತೀನಿ ತಡಿ ಪಪ್ಪಾಗ. ಸ್ಟೆಪ್ಲರ್ ತಂದಿಲ್ಲ, ಸಿಸರ್ ತಂದಿಲ್ಲ. ಅನ್ವಿತನ ಹಾಸ್ಟೆಲ್ಗೆ ಹೋಗಿ ತೊಗೊಂಬರ್ಬೇಕು ನೋಡ್ರಿ. ಇಲ್ಲ ಅಂತಂದ್ರೆ ಅದೇನು ದೂರೇನಿಲ್ಲ, ಇಲ್ಲೇ ಐತಿ, ಒಂದು ಐದು ನಿಮಿಷದಲ್ಲಿ ಹೋಗ್ಬೋದು.
ಈಗ ಸಾಕಲ್ಲ.
ಎಲ್ಲೇ ಹ್ಞೂ ಸೈಡ್ ಸಾಕಷ್ಟ.
ಇದೆ.
ಹ್ಞೂ ಎಲ್ಲಿ ತೊಗೊಂಬಂದಿ ಸಿಸರ್ ಸ್ಟೆಪ್ಲೈಸರ್?
ಹ್ಞೂ ಸರ್ಪ್ರೈಸ್ ಕೊಡಲಿಲ್ಲ ನೀಟ.
ಯಾಕೆ
ಹಾಂ, ನಂದು ಏನು ಕೆಲಸ ಇಲ್ಲ ಎರಡು ದಿವಸ, ಅದಕ್ಕೆ ನಾನು ಮಾಡ್ತಿದ್ದೀನಿ.
ಸಿಗ್ಲಿಲ್ಲನ? ಹಾಂ, ಮತ್ತಿಲ್ಲೆಲ್ಲ ಈ ಬುಕ್ಸ್ ಎಲ್ಲ ಹಾಕಿರ್ತೀವಿ, ಕವರು ಎಲ್ಲ ಬಿಚ್ಚಿದ್ವು ಅಂದ್ರೆ
ಹೇಳು, ನಾನು ನಾನು ತಗೊಂತೀನಿ.
ಆ ಹೆಸರದು ಬರ್ಕೊಂತಿದ್ಲಲ್ಲ, ಹೆಸರದು ಬರ್ಕೊಂತಿದ್ಲು.
ಹ್ಞೂ
ಕವರ್ ಅಷ್ಟ ಹಾಕಿ ಕೊಡ್ತಿದ್ವಿ, ಸ್ಟೆಪ್ಲೈಸರ್ ಒಂದು ಹಾಕಿ. ಆ
ನಾನು ತಗೊಂತೀನಿ ಅಂದು.
ಬೇಸಿದ್ಯಾ ಬಿಟ್ಟು ಬರ. ಅದು ಹಿಂಗೆ ಬುಕ್ಕ ಹಿಂಗೆ ಅಷ್ಟು ಕವರ್ ಹಾಕಿ ಹಾಕಿ ಇಡ್ತೀವಿ ನಾವು. ಆ ಸ್ಟೆಪ್ಲೈಸರ್ ಹಾಕ್ಲ ಎಲ್ಲ ಬಿಚ್ಚಿ ಬಿಡ್ತಾವ ಕವರ್ ಹಾಕಿದ್ದು.
ಹ್ಞೂ
ಹಾಂ, ಇಲ್ಲಿಂದ ಅಲ್ಲಿ ಮಟ್ಟ ಹೋಗಿ ಹಂಗೆ ಬಂದಿಯಲ್ಲ.
ಹನ್ನೊಂದು ನಲ್ವತ್ತಾಗೈತಿ.
ನಾನು ಮುಂಜಾನೆ ಹಾಕ್ತೀನಿ, ಹಿಂಗೆ ಮಾಡಿ ಮಾಡಿ.
ಹಾಕಿ ಆಟ ಅವಸ್ ಆರಾಮ್ ಮಕ್ಕೊಂಬಿಡು. ಮತ್ತು ಅದೊಂದು ಮತ್ತೆ ಪೆಂಡಿಂಗ್ ಇಟ್ಕೋಬೇಡ. ಮತ್ತು ಜಲ್ದಿನ ಬಂದಾರ ಅವ್ರು ಏಳಕ್ಕೆ.
ಹಾಂ.
ಏಳಕ್ಕೆ ಬಾ ಅಂದಾರ.
ಹ್ಞೂ,
ನಾಳೆಗೆ ಸ್ಕೂಲ್ ಐತೆ ಅಂತ ಅವ್ರಿಗೆ ಅನ್ನಕತ್ತಿದ್ಲು.
ನಿದ್ದೆ ಮಾಡೋ ಟೈಮ್ ನಿದ್ದೆ ಮಾಡಕ್ಕೆ.
ನನ್ನಷ್ಟು ನಿದ್ದಿಗೆಟ್ಟಿ ನೀನು. ಇವತ್ತೊಂದ ದಿನ, ನಾ ದಿನ ಹನ್ನೆರಡು ಒಂದು
ಹ್ಞೂ.
ಹನ್ನೆರಡು ಒಂದಿಲ್ಲ ಅಂಕರ್ ಮಕ್ಕೊಳಂಗಣ. ಈ ಟ್ರಿಪ್ ಮಾಡಿದಾಗ ಸುಟ್ಟ ಅಂಕರ ಒಂದು ಗಂಟೆ ಎರಡು ಗಂಟೆಗೆ ಮುಕ್ಕೊಂಡಿ, ಎರಡೂವರೆ. ಮೊನ್ನೆ ಬರುವ ದಿನ ಅಂಕರ್ ಎರಡೂವರೆ ಮುಕ್ಕೊಂದಿನಿ. ಏನು ನನ್ನಷ್ಟು ನಿದ್ಗೆಟ್ಟಿ?
ಎಲ್ಲಿ? ಅಷ್ಟು ನಿದ್ದೆ ಇಡಬಾರ್ದ.
ಮತ್ತು ಹಿಂಗತೆ ವರ್ಕ್ ಇದ್ದಾಗ ಏನು ಮಾಡೋದು? ಹಿಂಗೆ ಎಲ್ಲರೂ ತಿರ್ಗ್ಯಾಡೋದು ಬಂದು ಅಂದ್ರೆ ಅಂದ ಅಂಕರ್ ಗಣ ನಿದ್ಗೆಡೋದು ಬರ್ತೈತಿ. ಮ್ಯಾಗ ಮ್ಯಾಗ ಎಲ್ಲರೂ ಹೋಗೋದು ಬಂತಂದ್ರೆ. ಮತ್ತು ಈ ತಿಂಗಳ ಅಂಕರ್ ಬರೀ ಟ್ರಿಪ್ಪ ತಿರ್ಗೋದಾಗೈತಿಲ್ಲ, ಅಡ್ಡಾಡೋದಾಗೈತಿ. ಮತ್ತು ನೀ ಬರೀ ಒಂದಿನ ನಿದ್ಗೆಟ್ಟ ಹಿಂಗತೆ ಅಂತಿ. ನಾನು ದಿನ ತಿರುಗಿ ಮತ್ತು ನಮ್ಮ ಅರಿವಿನೊಂದು ಎರಡು ತಾಸು ನಿದ್ದೆ ಆತು ನೋಡ್ರಿ.
ಹಂಗೆ ಹಂಗೆ ಐದು ಸರಸ್ಬೇಕು ನಾವು.
ಇದ್ದಿಲ್ಲ ಈಗ ನಮ್ಮನ್ನೆಲ್ಲ ಬಿಟ್ಟಲ್ಲಿ ಹೆಂಗೆ ಮುಕ್ಕೊಂದ? ನಾಳೆ ಕೇಳ್ದಾರ.
ಈಗ ಇಲ್ಲ, ಒಬ್ಬಕ್ಕೆ.
ಒಬ್ಬಾಕೆ ಇಲ್ಲಿ ಅವ್ವ ತಂಗ್ಯಾರ ಇದ್ರಿಲ್ಲ.
ಒಟ್ಟೆ ನಮ್ಮನ್ನು ಬಿಟ್ಟು ಇವಾಗ ಕೇಳಿಲ್ಲ ಅಲ್ಲೇ.
ಹಾಂ ಹಾಂ, ಅಲ್ಲಿ ಒಟ್ಟು ಫ್ಯಾಮ್ಲಿ ಐತಿಲ್ಲ ಒಟ್ಟು. ಇಲ್ಲ ಫ್ಯಾಮ್ಲಿ ಇಲ್ಲ, ಯಾರಿಲ್ಲ, ಎಲ್ಲರೂ ಅಪರಿಚಿತರು.
ಹ್ಞೂ.
ಮತ್ತು
ಸಾಕು ಸಾಕು.
ನೋಡಿ ಏಟಾಗೈತೆನ. ಫ್ಯಾಮ್ಲಿ ಎಲ್ಲರೂ ಇರೋದಕ್ಕೂ ಅಪರಿಚಿತರ ಜೊತೆ ಇರೋದಕ್ಕೂ ಡಿಫ್ರೆನ್ಸ್ ಇಲ್ಲನ?